ಅದೊಂದು ಪ್ರಸಿದ್ಧ ಸಿಮೆಂಟ್ ಕಾರ್ಖಾನೆ. ಅಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾರೆ. ಆದರೆ ಅಲ್ಲಿ ದುಡಿಯುವ ಬಡ ಕಾರ್ಮಿಕರ ಗೋಳು ಕೇಳುವವರೇ ಇಲ್ಲದಂತಾಗಿದೆ. ಗುತ್ತಿಗೆದಾರರು ಆಡಿದ್ದೇ ಆಟ, ಮಾಡಿದ್ದೇ ರೂಲ್ಸು ಎನ್ನುವಂತಾಗಿದೆ. ಹಾಗಾದ್ರೆ ಯಾವುದು ಆ ಕಾರ್ಖಾನೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ ಗ್ರಾಮದಲ್ಲಿರೋ ರಾಜಶ್ರೀ ಸಿಮೆಂಟ್ ಕಾರ್ಖಾನೆ ಕಾರ್ಮಿಕರು ಮೂಲಭೂತ ಸೌಲಭ್ಯಗಳಿಲ್ಲದೆ ದಿನನಿತ್ಯ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಮನೆಯ ಜವಾಬ್ದಾರಿ, ಬಡತನದಿಂದ ಅತ್ತ ಕೆಲಸ ಬಿಡೋಕೂ ಆಗದೆ, ಇತ್ತ ಕೆಲಸ ಮಾಡೋಕೂ ಆಗದೆ ಸಮಸ್ಯೆಗಳ ಸುಳಿಯಲ್ಲಿಯೇ ದುಡಿಯುವ ಅನಿವಾರ್ಯತೆ ಎದುರಾಗಿದೆ. ರಾಜಶ್ರೀ ಕಾರ್ಖಾನೆಯ ಗುತ್ತಿಗೆದಾರರ ಅರ್ಜುನ್ ಗ್ರೂಪ್ ರೋವೇಸ್ ಹಾಗೂ ಮಹಾರಾಜ ಗ್ರೂಪ್ ಹೆಸರಿನ ಗುತ್ತಿಗೆದಾರರು ಕಳೆದ ಹಲವು ವರ್ಷಗಳಿಂದ ಕಾರ್ಮಿಕರಿಗೆ ಯಾಮಾರಿಸಿ ದುಡಿಸಿಕೊಳ್ತಾನೇ ಇದ್ದಾರೆ. ಕಾರ್ಮಿಕರಿಗೆ ಸೂಕ್ತ ಸೌಲಭ್ಯ ಕೂಡ ನೀಡದೆ ಕಾಲಿಂಗ್ ಡ್ಯೂಟಿ ನೀಡಿ ಸಿಕ್ಕಾಪಟ್ಟೆ ತೊಂದರೆ ನೀಡ್ತಿದ್ದಾರೆ ಅಂತ ಹೋರಾಟಗಾರ ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷ ಎನ್ಕೆ ಅರ್ಜುನ್ ಆರೋಪಿಸಿದ್ದಾರೆ. ಉತ್ತರ ಪ್ರದೇಶ, ರಾಜಸ್ಥಾನ, ಬಿಹಾರ ಹಾಗೂ ಸ್ಥಳೀಯರು ಸೇರಿದಂತೆ ಅನೇಕ ಜನ ಬಡ ಕಾರ್ಮಿಕರು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಸಿಗಬೇಕಾದಂತಹ ಕನಿಷ್ಠ ಸೌಲಭ್ಯಗಳು ಕೂಡ ಸಿಗ್ತಿಲ್ಲ. ಕಾರ್ಮಿಕ ಕಾನೂನಿನ ಅನ್ವಯ ಸಿಗಬೇಕಾದಂತಹ ಇಎಸ್ಐ, ಪಿಎಫ್, ಗ್ರಾಚ್ಯುಟಿ, ಬೋನಸ್ ಸೌಲಭ್ಯ ಕೂಡ ಸಿಗದೆ ಗುತ್ತಿಗೆದಾರರು ಮನಸೋ ಇಚ್ಛೆ ದುಡಿಸಿಕೊಳ್ತಿದ್ದಾರೆ. ಕೂಡಲೇ ಜಿಲ್ಲಾಧಿಕಾರಿಗಳು ಮಧ್ಯ ಪ್ರವೇಶಿಸಿ ಕಾರ್ಮಿಕರಿಗೆ ಆಗ್ತಿರುವಂತಹ ಅನ್ಯಾಯವನ್ನ ಸರಿಪಡಿಸಬೇಕು, ಸೂಕ್ತ ಸೌಲಭ್ಯ, ಶಿಫ್ಟ್ ಅನುಸಾರ ಕೆಲಸ ಮಾಡೋ ಪದ್ಧತಿ ಜಾರಿಗೆ ತರಬೇಕು ಅಂತ ಕಾರ್ಮಿಕರು ಒತ್ತಾಯಿಸಿದ್ದಾರೆ. ಹೊಟ್ಟೆಪಾಡಿಗಾಗಿ ಹಗಲು ರಾತ್ರಿ ದುಡಿಯೋ ಕಾರ್ಮಿಕರಿಗೆ ಕಾರ್ಖಾನೆ ಹಾಗೂ ಗುತ್ತಿಗೆದಾರರು ದೌರ್ಜನ್ಯ ಮಾಡ್ತಿದ್ದಾರೆ. ನಿಜಕ್ಕೂ ಕೂಡ ಇದು ಘನಘೋರವಾದದ್ದು. ಇನ್ನು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇರುವಂತಹ ಗುತ್ತಿಗೆದಾರರ ವಿರುದ್ಧ ಕ್ರಮವನ್ನ ಜರುಗಿಸಿ ಕಾರ್ಮಿಕರಿಗೆ ನೆಮ್ಮದಿಯ ಜೀವನ ನೀಡಬೇಕು ಅನ್ನೋದೇ ನಮ್ಮ ಒತ್ತಾಯ.
ಅರ್ಜುನ್ ಅಂತ ಹೇಳಿ ಅಂಬೇಡ್ಕರ್ ಸೇವಾ ಸಮಿತಿ ಯುವ ಘಟಕ ಅಧ್ಯಕ್ಷ. ವಿಷಯ ಏನಂದ್ರೆ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು ಮಳಖೇಡ್ ಗ್ರಾಮದ ರಾಜೇಶ್ವರಿ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿ ಅಲ್ಲಿ ಪ್ಯಾಕಿಂಗ್ ಲೋಡಿಂಗ್ ವರ್ಕರ್ಸ್ ಸುಮಾರು ಎಷ್ಟು ಜನ ಇದ್ದಾರೆ ಅಂದ್ರೆ 300 ಜನ ಲೇಬರ್ಸ್ ಇರ್ತಾರೆ ಸರ್. 300 ಜನ ಲೇಬರ್ಸ್ಗೂ ಸುಮಾರು 4, 5, 6, 8 ವರ್ಷ, 10 ವರ್ಷಗಳಿಂದ ತುಂಬಾ ತೊಂದರೆಗಳು ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಇರ್ತಕ್ಕಂಥ ಲೇಬರ್ಸ್ಗಳು ನಮ್ಗೆ ಬೇಕಾಗಿದ್ದ ಸೌಲಭ್ಯಗಳು ಕೊಡು ಅಂತಂದ್ರೆ ಅಲ್ಲಿ ಇರ್ತಕ್ಕಂಥ ಮ್ಯಾನೇಜ್ಮೆಂಟ್ ಆಗ್ಲಿ ಅಥವಾ ಸೂಪರ್ವೈಸರ್ ಆಗ್ಲಿ ಏನ್ ಮಾತಾಡ್ತಾರೆ ಅಂದ್ರೆ, ನಮ್ಮ ಹತ್ರ ಇರೋದೇ ಇದೆ, ಮಾಡಿದ್ರೆ ಮಾಡಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ ಅವ್ರನ್ನ ಬೆದರಿಕೆ ಹಾಕಿ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಕೆಲಸ ಮಾಡಿಸ್ಕೊಂತ ಇದ್ದಾರೆ. ವಿಷಯ ಹೆಂಗಂದ್ರೆ, ಮೇನ್ ಅಲ್ಲಿ ತೊಂದರೆ ಆಗ್ತಾ ಇರೋದೇನಂದ್ರೆ, ಇವರು ಮನ ಬಂದಂತೆ ಕಾಲಿಂಗ್ ಮಾಡಿ ಕರೀತಾರೆ ಕೆಲ್ಸಕ್ಕೆ. ರಾತ್ರಿ 1 ಗಂಟೆಗೆ, 2 ಗಂಟೆಗೆ, ಯಾವಾಗ ಬೇಕಾದ್ರೂ ಫೋನ್ ಮಾಡಿ ಕರೀತಾರೆ. ಕರೆದ್ಬಿಟ್ಟು ಬರ್ಲಿಲ್ಲ ಅಂದ್ರೆ ಅವ್ರಿಗೆ ಪಾಪ ಮಾರನೇ ದಿವಸ 4 ದಿವಸ ಕೆಲಸ ಕೊಡಲ್ಲ. ಹಾಗೆ ಮೇನ್ ಏನಂದ್ರೆ ಶಿಫ್ಟ್ ವೈಸ್ ಇಲ್ಲ ಅಲ್ಲಿ, ಯಾವುದೇ ತರ ಶಿಫ್ಟ್ ವೈಸ್ ಇಲ್ಲ. ABC ಅಂತ ಹೇಳಿ ಶಿಫ್ಟ್ ವೈಸ್ ಮಾಡ್ಬೇಕು. ಶಿಫ್ಟ್ ವೈಸ್ ಮಾಡಿ 8 ಗಂಟೆಗಳ ಕಾಲ ಕೆಲಸ ಇವ್ರು ಕೊಡ್ಬೇಕು. ಅದರ್ವೈಸ್ 8 ಗಂಟೆ ಮೇಲೆ ಕೊಟ್ರು ಅವ್ರಿಗೆ ಜಾಸ್ತಿ ವೇತನ ಕೊಟ್ಟು ಇವರು ಕೆಲಸ ಕೊಡ್ಬೇಕು. ಅಲ್ಲಿ ಏನಿದೆ ಅಂದ್ರೆ ಅರ್ಜುನ್ ಮತ್ತು ಮಹಾರಾಜ ಅಂತ ಏನ್ ಇವರು ಲೈಸೆನ್ಸ್ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಇವರು ಚಮಚಾಗಿರಿ, ಇವರು ಕಂಪನಿ ಚಮಚಾಗಿರಿ ಮಾಡೋರು ಇವರು. ಇವರಿಬ್ರು ಏನ್ ಮಾಡ್ತಾರೆ ಅಂದ್ರೆ ಲೇಬರ್ ಮೇಲೆ ತುಂಬಾ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇವರಿಬ್ಬರು ವಿರುದ್ಧ ಏನೋ ಕಾನೂನುಬದ್ಧವಾಗಿ ಕ್ರಮ ಕೈ ತಗೊಂಡು ಇವರಿಬ್ಬರು ಲೈಸೆನ್ಸ್ ರದ್ದು ಮಾಡ್ಬೇಕು. ಹಾಗೆ ಇಲ್ಲಿ ಇರ್ತಕ್ಕಂಥ 300 ಜನ ಲೇಬರ್ಗಳಿಗೆ ಕೂಡ ಆದಷ್ಟು ಬೇಗ ಅಲ್ಲಿರ್ತ ಕಂಪನಿ ಕಡೆಯಿಂದ ಏನೇನ್ ಸವಲತ್ತುಗಳಿದೆ ಒದಗಿಸ್ಕೊಡ್ಬೇಕಂತ ನಾವು ಈಗ ಆಲ್ರೆಡಿ ಪತ್ರಿಕಾ ಭವನದಲ್ಲಿ ನಾನು ಮನವಿ ಮಾಡ್ಕೊಂತಾ ಇದ್ದೀನಿ. ಹಾಗೆ ಒಂದು ವೇಳೆ ಈ ಸವಲತ್ತುಗಳು ತಾವು ಮಾಡ್ಕೊಡ್ಲಿಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ ನಾನು ಇದಕ್ಕೆ ಸೇಡಂ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಶರಣ್ ಪಾಟೀಲ್ ಪ್ರಕಾಶ್ ಅವರು ಅವರ ಮನೆ ಎದುರುಗಡೆ ನಾನು ಉಗ್ರವಾದ ಹೋರಾಟ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಮಾಧ್ಯಮ ಮಿತ್ರರಿಗೆ, ನಾನು ಮೆಲ್ಕೇಡ್ ಗ್ರಾಮದಲ್ಲಿ ಕೆಲಸ ಮಾಡ್ತೀನಿ. ರಾಜೇಶ್ವರಿ ಅಲ್ಟ್ರಾಟೆಕ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ. ಅಲ್ಲಿ ಇರುವಂತ ಸಮಸ್ಯೆ ಏನಂದ್ರೆ ಕಾಲಿಂಗ್ ಡ್ಯೂಟಿ. ಅದು ಕಾಲಿಂಗ್ ಡ್ಯೂಟಿ ಇದೆ. ಅದು ಕಾಲಿಂಗ್ ಡ್ಯೂಟಿ ರದ್ದುಪಡಿಸಿ ನಾವು ಏನದ ಶಿಫ್ಟ್ ವೈಸ್ ಶಿಫ್ಟ್ ಮಾಡಂತ ಹೇಳ್ತಾ ಇದೀವಿ. ಅವ್ರು ಏನಂತ ಇದಾರೆ, ಏ ಕಾಲಿಂಗ್ ಡ್ಯೂಟಿ ಇಲ್ಲ, ನಮ್ದು ಇದೇ ಸಿಸ್ಟಮ್ ಇದೆ, ಕಾಲಿಂಗ್ ಡ್ಯೂಟಿ ಬಂದ್ ಮಾಡೋದಿಲ್ಲ, ಇದ್ರ ಬಗ್ಗೆ ನೀವ್ ಏನ್ ಮಾಡ್ತೀರಿ ಮಾಡ್ಬೋದು ಅಂತ ಹೇಳಿದ್ರು. ಸಾಕಷ್ಟು ಕಾಂಟ್ರಾಕ್ಟರ್ ಬಿ ಹೋಗಿ ಮಾತಾಡಿದೀವಿ, ಕಂಪನಿ ಮ್ಯಾನೇಜ್ಮೆಂಟ್ ದವ್ರಿಗೆ ಮಾತಾಡಿದೀವಿ, ಟೈಮ್ ಆಫೀಸ್ ದವ್ರಿಗೆ ಬಿ ಮಾತಾಡಿದೀವಿ. ಎಲ್ಲರಿಗೆ ಮಾತಾಡಿದ ತಕ್ಷಣ ಬಿ ಅವ್ರು ಏನು ಇದು ಮಾಡಲ್ಲ. ಹಾಗಾಗಿ ಇನ್ನೊಂದು ಕಂಪನಿದವ್ರು ಏನಂತ ಇದಾರೆ, ಕಾಲಿಂಗ್ ಡ್ಯೂಟಿ ನಿಮ್ದು ಕಾಂಟ್ರಾಕ್ಟರ್ ಜವಾಬ್ದಾರಿ ಆದ ಅಂತಂತರ, ಕಾಂಟ್ರಾಕ್ಟರ್ ನೀವು ಇಲ್ಲಿ ನಡ್ಸ್ಲಾಕ ಪರ್ಮಿಷನ್ ಕೊಟ್ಟಿರ ಅಂದ್ ಬಳಕ ನಿಮ್ದೇ ಆದಂತ ಒಂದೊಂದು ರೂಲ್ಸ್ ರೆಗ್ಯುಲೇಷನ್ ಅವರಿಗೆ ಕೊಡ್ಬೇಕಲ್ಲ. ಲೇಬರ್ಗಳಿಗೆ ಇಲ್ಲಿ ನಮ್ದು ಭಾರತ ದೇಶದ ಸಂವಿಧಾನ ಪ್ರಕಾರ ಯಾವ ತರ ಡ್ಯೂಟಿ ತಗೋಬೇಕು, ಎಷ್ಟು ಗಂಟೆ ಡ್ಯೂಟಿ ಇದೆ ಅಂತ ಅದು ಅವರಿಗೆ ತಿಳಿಸ್ಬೇಕಲ್ಲ ನೀವು. ಅದು ಯಾವ್ದು ಅವ್ರಿಗೆ ತಿಳಿಸಿಲ್ಲ. ಕಾನೂನು ಪ್ರಕಾರ 8 ಗಂಟೆ ಡ್ಯೂಟಿ ಮಾಡೋದಿದೆ, ಇವ್ರು ಅಂಕಾರು 14 ಗಂಟೆ ತನಕ ಡ್ಯೂಟಿ ತಗೋತಾರೆ. 14 ಗಂಟೆ ಡ್ಯೂಟಿ ತಗೊಂಡ್ರೆ ಮನುಷ್ಯರು ಹೇಗೆ? ಅದು ನಾವ್ ಮಾಡೋ ಕೆಲಸ ಬಹಳ ಹಾರ್ಡ್ ವರ್ಕಿಂಗ್ ಇದೆ. ಪೂರಾ ಸಿಮೆಂಟ್ ಅಲ್ಲಿ ಒಂದ್ಸಾರಿ ನಾವು ಒಳಗಡೆ ಕೆಲ್ಸಕ್ಕೆ ಎಂಟ್ರಿ ಅದೇ ಅಂದ್ರೆ ಹೊರಗಡೆ ಬರೋಂತ ಟೈಮಲ್ಲಿ ನಾವು ನಾವಾಗಿರಲ್ಲ, ಅಷ್ಟೊಂದು ಹಾರ್ಡ್ ಕೆಲಸ ಮಾಡ್ತೀವಿ. ಅದಕ್ಕಾಗಿ ಸಂಕರ್ ಇದ್ರ ಪರವಾಗಿ ಅಂಕರ್ ನಾವು ಅಂಕರ್ 8 ಗಂಟೆ ಆದ್ರೆ ನಮಗೂ ಸವಲತ್ತಪ್ಪ ಆಗತ್ತೆ. ಮತ್ತೇನು ಶಿಫ್ಟ್ ವೈಸ್ ಶಿಫ್ಟ್ ಇದ್ರೆ ನಮ್ಗೆ ಗೊತ್ತಿರತ್ತೆ ನಮ್ ಶಿಫ್ಟ್ ಇದೆ ಇದೆ ಅಂತ ಕೇಸಿ. ಹೀಗಾಗಿ ಸಂಕರ್ ನಾವು ಇದು ಎಲ್ಲಷ್ಟು ರದ್ದು ಮಾಡ್ಬೇಕಂತ ಸಂಕರ್ ಇದೊಂದು ಪ್ರೆಸ್ ಮೀಟ್ ಅಲ್ಲಿ ಮಾತಾಡ್ತಾ ಇದ್ವಿ. ನಾನ್ ಬಂದ್ಗೆ ಸಂಕರ್ 3 ವರ್ಷ ಆಯ್ತ್ರಿ. ನಾನ್ ಕೇಳ್ತಾ ಇರೋದ ಮಟ್ಟಿಗೆ ಕನಿಷ್ಠ 10 ವರ್ಷದಿಂದ ಇದೇ ತರ ನಡೀತಾ ಇದೆ ಅಂತ ಕೇಳಿದೀನಿ ಸರ್. ಅದಕ್ಕಾಗಿ ಸಂಕರ್ ನಾವು ಏನದ ಅದು ಹಿಂದಿದ್ದವ್ರ ಅಂಕರ್ ಕೆಲವೊಂದಿಷ್ಟು ಬೇರೆ ಸ್ಟೇಟ್ ದವ್ರು ಇದಾರೆ, ಕರ್ನಾಟಕ ಸ್ಟೇಟ್ ದವ್ರು ಯಾರು ಇಲ್ಲ. ಇದ್ರ ಪರವಾಗಿ ಅಂಕರ್ ಅವ್ರು ಯಾರು ಧ್ವನಿ ಎತ್ತಿಲ್ಲ, ಧ್ವನಿ ಎತ್ತಿಲ್ಲ. ಅದಕ್ಕಾಗಿ ಸಂಕರ್ ನಾವು ಬಂದಿಗೆ ಸಂಕರ್ ಒಂದು 3-4 ವರ್ಷ ಆಯ್ತು. ಮತ್ತು ನಮ್ಗಿಂತ ಸೀನಿಯರ್ ಇದಾರೆ ಅವರು. ನಾವು ಎಲ್ಲಷ್ಟು ಮಂದಿ ಒಂದಾಗಿ ಶಂಕರ್ ಇದು ಕಾಲಿಂಗ್ ಡ್ಯೂಟಿ ಆಗಲ್ಲ, ಇದು 14 ಗಂಟೆ ಡ್ಯೂಟಿ ತಗೋದು ಮನುಷ್ಯರಿಗೆ ಹಾರ್ಡ್ ಆಗ್ತದ. ಹಾಗಾಗಿ 8 ಗಂಟೆ ಮಾಡಿಸ್ಬೇಕಂತ ಶಂಕರ್ ಎಲ್ಲರೂ ಒಕ್ಕಟ್ಟಾಗಿ ಶಂಕರ್ ಇದು ಅಂಬೇಡ್ಕರ್ ಸೇವಾ ಸಮಿತಿ ಯುವ ಘಟಕ ಅಧ್ಯಕ್ಷರಾದಂತ ಅರ್ಜುನ್ ಅವ್ರ ಹತ್ರ ಬಂದ್ ಶಂಕರ್ ಒಂದು ಕಷ್ಟ ನಾವು ಹೇಳ್ಕೊಂಡಿದ್ದೆ. ಅವರು ನಮ್ ಕಷ್ಟನ ತೆಗೆದು ಮಾಡ್ಕೊಂಡ್ ಶಂಕರ್ ಮುಂದೆ ನಡೆ ನೋಡಿ ಸರ್, ನಮ್ದೇನು ನಾವೇನು ಶಿಫ್ಟ್ ಬಂದ್ ಮಾಡ, ಇದು ಶಿಫ್ಟ್ ಆಗ್ಬೇಕು, ಕಾಲಿಂಗ್ ಡ್ಯೂಟಿ ಬಂದ್ ಆಗ್ಬೇಕಂತ ಕೇಸಿ ಹೇಳ್ತಾ ಇದೀವಿ. ನಮ್ದು ಸ್ಯಾಲ್ರಿ ಸ್ಲಿಪ್ ಮೇಲೆ ಪರ್ ಡೇ ಏನ್ ರೇಟ್ ಇದೆ ಅಲ್ಲ, ಇವಾಗ 1000 ರೂಪಾಯಿ ಇದೆ ಅಂತ ಹೇಳ್ತಾ ಇದಾರೆ ಅವರು. 1000 ಹಿಡ್ಕೊಂಡೆ ಪೇಮೆಂಟ್ ಹಾಕ್ತಾ ಇದಾರೆ. ನಮ್ಗೆ 1000 ಹೇಳ್ತಾ ಇದಾರಲ್ಲ, 1000ನೇ ನಿಮ್ದು ಒಂದ್ ದಿವ್ಸಿಗೆ ಇಷ್ಟು ಡ್ಯೂಟಿ ಆಗಿದೆ ಅಂತ ಕೇಸ್ ಅಂತ ನಮ್ ಸ್ಯಾಲ್ರಿ ಸ್ಲಿಪ್ ಬರ್ಬೇಕು. ಏನೇನಾದ ಕಂಪ್ನಿ ಸ್ಪೆಷಾಲಿಟಿ ನಮಗ್ ಕೊಡ್ತಾ ಇರೋದು ಅದು ಎಲ್ಲಷ್ಟು ಬರ್ಬೇಕು. ಅದು ಎಲ್ಲಷ್ಟು ಬರ್ಲಿಲ್ಲಪ್ಪ ಅಂತಂದ್ರೆ ನಾವು ಕಾನೂನು ಪ್ರಕಾರ ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ ಹೆಸರು ಮಲ್ಲಿಕಾರ್ಜುನ್ ಎಸ್ಕಟ್ಟಿ ಅಂತ.